Dharmasthala ದಲ್ಲಿ ವರದಿಯನ್ನ ಮಾಡ್ತಾ ಇದ್ದ ಸೌಜನ್ಯಪರ ಯೂಟ್ಯೂಬರ್ಗಳ ಮೇಲೆ ಸ್ಥಳೀಯ ಗೂಂಡಾಗಳು ತೀವ್ರವಾಗಿ ಹಲ್ಲೆಯನ್ನು ನಡೆಸಿರೋ ಘಟನೆ ನಡೆದಿದೆ. ಅದರ ಬೆನ್ನಲ್ಲೇ ಹಲ್ಲೆ ನಡೆಸಿರೋ ಗೂಂಡಾಗಳೇ ಈಗ ಮತ್ತೊಂದು ಹೈಡ್ರಾಮವನ್ನ ನಡೆಸ್ತಾ ಇದ್ದಾರೆ. ಹೌದು, Dharmasthala ದ ಸೌಜನ್ಯ ಮನೆಯ ಸಮೀಪ ಬಿಗ್ ಬಾಸ್ನ ರಜತ್ ಎಂಬುವವರ ಸಂದರ್ಶನವನ್ನ ಮಾಡ್ತಾ ಇದ್ದ 4 ಮಂದಿ ಯೂಟ್ಯೂಬ್ ಮಾಧ್ಯಮದವರ ಮೇಲೆ ಕೆಲವು ಗೂಂಡಾಗಳು ದಾಳಿಯನ್ನ ಮಾಡಿದ ನಂತರ Dharmasthala ದಲ್ಲಿ ಹಲವು ಬೆಳವಣಿಗೆಗಳು ನಡೀತಾ ಇದೆ. ಯೂಟ್ಯೂಬರ್ಗಳ ಮೇಲೆ ಹಲ್ಲೆಯನ್ನು ನಡೆಸಿದ ಬಳಿಕ ಸೌಜನ್ಯ ಪರ ಹೋರಾಟಗಾರರು ಪಾಂಗಳ ಕ್ರಾಸ್ ಬಳಿ ನಿಂತಿದ್ರು. ಈ ವೇಳೆ ಸ್ಥಳಕ್ಕೆ ಬಂದ ಪೊಲೀಸರ ಮುಂದೆನೆ ವಾಗ್ವಾದವನ್ನ ನಡೆಸಿದ್ದಾರೆ. ಈ ವೇಳೆ ಎರಡೂ ಗುಂಪುಗಳು ಮುಖಾಮುಖಿ ವಾಗ್ವಾದವನ್ನ ನಡೆಸ್ತಾ ಇದ್ದಂತೆಯೇ ಪೊಲೀಸರು ಲಾಠಿಯನ್ನ ಬೀಸುವ ಮೂಲಕ ಗುಂಪನ್ನ ಚೆದರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಷ್ಟೇ ಅಲ್ಲದೆ 50ಕ್ಕೂ ಹೆಚ್ಚು ಗೂಂಡಾಗಳು ಪಾಂಗಳದಲ್ಲಿರೋ ಸೌಜನ್ಯ ಮನೆಗೆ ನುಗ್ಗೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು. ಈ ವೇಳೆ ಹಲ್ಲೆಕೋರರನ್ನ ಪೊಲೀಸರು ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಹಲ್ಲೆಕೋರರು ಪೊಲೀಸರನ್ನೇ ದೂಡಿದ್ದಾರೆ. ಅಷ್ಟೇ ಅಲ್ಲದೆ ಸ್ಥಳದಲ್ಲಿ 2 ವಾಹನಗಳಿಗೆ ಕಲ್ಲು ತೂರಾಟ ಕೂಡ ನಡೆದಿದೆ. ಇದೀಗ ಹೊಸ ಹೈಡ್ರಾಮವನ್ನ ಕ್ರಿಯೇಟ್ ಮಾಡಿರೋ ಗೂಂಡಾಗಳು ಕ್ಷೇತ್ರ ವಿರೋಧಿ ಷಡ್ಯಂತ್ರಗಳಿಗೆ ಧಿಕ್ಕಾರ, ಧರ್ಮ ವಿರೋಧಿಗಳಿಗೆ ಧಿಕ್ಕಾರ, ದುಷ್ಟ ಕೂಟಕ್ಕೆ ಧಿಕ್ಕಾರ, ನಕಲಿ ಹೋರಾಟಗಾರರಿಗೆ ಧಿಕ್ಕಾರ ಧಿಕ್ಕಾರ ಅಂತ ಪೊಲೀಸ್ ಠಾಣೆಯ ಎದುರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ, ಸೋಮನಾಥ್ ನಾಯಕ್ ಸೇರಿದಂತೆ ಸೌಜನ್ಯ ಪರ ಹೋರಾಟಗಾರರ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಇನ್ನು Dharmasthala ದಲ್ಲಿ ವರದಿ ಮಾಡ್ತಾ ಇದ್ದ 4 ಯೂಟ್ಯೂಬರ್ಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಲ್ಲದೆ ಇದೀಗ ಪೊಲೀಸ್ ಠಾಣೆಯ ಎದುರು ಕೂತು ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ಜನರಿಂದ ಕೂಡಿರೋ ಈ ಗುಂಪು ವರದಿ ಮಾಡ್ತಾ ಇದ್ದವರ ಮೇಲೇನೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದೆ. ಅಷ್ಟೇ ಅಲ್ಲದೆ ತಡೆಯೋದಕ್ಕೆ ಬಂದ ಪೊಲೀಸರನ್ನು ಕೂಡ ತಳ್ಳಾಡಿದ್ದಾರೆ. ಬಂಧನ ಆಗ್ಬೇಕಾಗಿರೋರು ಪೊಲೀಸ್ ಠಾಣೆಯ ಎದುರು ಕೂತು ಸ್ಥಳಕ್ಕೆ SP, DCP ಭೇಟಿಯನ್ನ ನೀಡಬೇಕು ಅಂತ ಪಟ್ಟನ್ನ ಹಿಡಿದು ಹೊಸ ಹೈಡ್ರಾಮವನ್ನ ಕ್ರಿಯೇಟ್ ಮಾಡಿದ್ದಾರೆ. ಇನ್ನು ಈ ಘೋರ ಕೃತ್ಯವನ್ನ ಹಲವರು ಖಂಡಿಸಿದ್ದಾರೆ. ಈ ಗೂಂಡಾಗಳಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಆಗ್ರಹಿಸಿದ್ದಾರೆ. ಈಗಿರುವ ಪ್ರಶ್ನೆ ಏನಂದ್ರೆ, ಈ ಹಲ್ಲೆಕೋರರೇ ಯೂಟ್ಯೂಬ್ ವರದಿಗಾರರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಿ ಇದೀಗ ಅವರೇನೆ ಪೊಲೀಸ್ ಠಾಣೆಯ ಎದುರು ಕುಳಿತು ಹೈಡ್ರಾಮಾ ನಡೆಸ್ತಾ ಇರೋದಕ್ಕೆ ಕಾರಣ ಏನು? ಇದ್ರ ಹಿಂದಿರೋ ಷಡ್ಯಂತ್ರ ಏನು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.